ವಿಂಟೇಜ್ ಕಾರುಗಳ ಬಗ್ಗೆ ಕೆಲವರಿಗೆ ಸಖತ್ ಕ್ರೇಜ್ ಇರುತ್ತದೆ. ಅದರಲ್ಲೂ ಸೆಲೆಬ್ರಿಟಿಗಳು ಬಳಕೆ ಮಾಡಿದ ಕಾರ್ ಎಂದರಂತೂ ವಿಶೇಷ ಪ್ರೀತಿ ಇರುತ್ತದೆ. ಬೆಂಗಳೂರು ಮೈಸೂರು ಹೈವೇಲಿ ಇರುವ ಪಯಣ ವಿಂಟೇಜ್ ಕಾರ್ ಮ್ಯೂಸಿಯಂನಲ್ಲಿ ಅನೇಕ ಕಾರುಗಳ ಕಲೆಕ್ಷನ್ ಇದೆ. ಇಲ್ಲಿದೆ ನೋಡಿ ಅವುಗಳ ಮಾಹಿತಿ. ಕನ್ನಡದ ನಟ ವಿಷ್ಣುವರ್ಧನ್ ಅವರು ಬಳಕೆ ಮಾಡುತ್ತಿದ್ದ ಡ್ಯಾಟ್ಸನ್ ಬ್ಲೂಬರ್ಡ್ ಒಂದು ಪಾಯಿಂಟ್ ಎಂಟು ಜಿಎಲ್ ಕಾರು ಇದಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಕಾಲೇಜು ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಉಪಯೋಗಿಸುತ್ತಿದ್ದ ಕಾರು ಇದು. ಈ ಕಾರಿನ ಬಗ್ಗೆ ಅವರಿಗೆ ವಿಶೇಷ ಪ್ರೀತಿ ಇದೆ. ಸ್ಟ್ಯಾಂಡರ್ಡ್ ಹೆರಾಲ್ಡ್ ಕಾರು ಇದಾಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡನೇ ಮಾಡೆಲ್ನ ಕಾರು. ಇದು ಉಕ್ರೇನ್ನ ಮಿಲಿಟರಿ ಟ್ರಕ್. ಈ ಟ್ರಕ್ನ ಹೆಸರು ಕೆಆರ್ಎಜೆಡ್ ಮಿಲಿಟರಿ ಟ್ರಕ್. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಮಾಡೆಲ್ನ ಟ್ರಕ್ ಇದಾಗಿದೆ. ಇದು ಟಾಟಾ ಕಂಪನಿಯವರು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ತಯಾರಿಸಿದ ಟ್ರಕ್. ಈ ಟ್ರಕ್ನ ತೂಕ ಐದು ಸಾವಿರ ಕೆಜಿ. ಕುಂದಾಪುರದವರೊಬ್ಬರು ಇದನ್ನು ಮ್ಯೂಸಿಯಂಗೆ ಕೊಡುಗೆ ನೀಡಿದ್ದಾರೆ. ಅಂಬಾಸಿಡರ್ ಕಾರುಗಳ ಬಗ್ಗೆ ಅನೇಕರಿಗೆ ಪ್ರೀತಿ ಇದೆ. ಈಗಲೂ ರಸ್ತೆಯ ಮೇಲೆ ಒಂದೊಂದು ಅಂಬಾಸಿಡರ್ ಕಾರುಗಳನ್ನು ಕಾಣುತ್ತೇವೆ. ಈ ರೀತಿಯ ಕಾರ್ ಕಲೆಕ್ಷನ್ ಕೂಡ ಈ ಮ್ಯೂಸಿಯಂನಲ್ಲಿದೆ. ಸಾರೋಟು, ದೇಶ ವಿದೇಶಗಳ ಕಾರುಗಳು, ಬೈಕ್ ಕಲೆಕ್ಷನ್ ಕೂಡ ಇಲ್ಲಿದೆ.